ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ತುಂಬ ದಿನ ಆದಮೇಲೆ ಸಿಗ್ತಾ ಇದ್ದೀನಿ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಏನಕ್ಕೆ ಮಾಡೋಕ್ಕೆ ವೀಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ ಅಂದರೆ, ಇನ್ನು ರೆಸ್ಪಾನ್ಸಿಬಿಲಿಟಿಗಳು ಜಾಸ್ತಿ ಆಗೋಯ್ತು. ಸೊ ಕೆಲಸ ಟೆನ್ಷನಲ್ಲಿ ವೀಡಿಯೋ ಎಡಿಟ್ ಮಾಡೋಕ್ಕಾಗ್ತಾ ಇರಲಿಲ್ಲ, ವ್ಲಾಗ್ ಮಾಡೋಕ್ಕಾಗ್ತಾ ಇರಲಿಲ್ಲ. So I miss my family. Miss ಮಾಡ್ಕೊಂಡಿರೋ ಬೇಜಾರಲ್ಲಿ ನನ್ನ ಫ್ಯಾಮಿಲಿ ಹೇಳೋದೊಂದೇ, ಎಲ್ಲರಿಗೂ ಹ್ಯಾಪಿ ಗಣೇಶ ಚತುರ್ಥಿ. ಸೊ ಗಣೇಶ ಚತುರ್ಥಿ ಅಂದರೆ ಕಾಮನ್ನಾಗಿ ನಾವು ಮೇಯ್ನಾಗಿ ನಾವು ಈ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ ಕಾಮನ್ನಾಗಿ ಎಲ್ಲ ಕಡೆ. ಸೊ ನೆನ್ನೆ ಗಣೇಶ ಚ ಸಾರಿ ಗೌರಿ ಇತ್ತು ನೆನ್ನೆ, ಆಮೇಲೆ ಇವತ್ತು ಗಣೇಶ ಚತುರ್ಥಿ. ಸೊ that ಇವತ್ತು ನಮ್ಮ ಬಾಯ್ಸ್ಗಳೆಲ್ಲ ಗಣೇಶ ಕೂರಿಸ್ತಾ ಇದ್ದಾರೆ. ಯಾಕೆ ನಮ್ಮ ಏರಿಯಾನ ಒಂದು ರೌಂಡ್ ಎಕ್ಸ್ಪ್ಲೋರ್ ಮಾಡಬಾರ್ದು? ಯಾಕಂದರೆ ನಮ್ಮ ಏರಿಯಾ ನಾನು ಎಕ್ಸ್ಪ್ಲೋರೇ ಮಾಡಿಲ್ಲ. ಫಸ್ಟ್ ಆಫ್ ಆಲ್ ಎಲ್ಲಿದ್ದೀರಾ, ನನ್ನ ಲೈಫ್ ಸ್ಟೈಲ್ ಏನು? ಸೊ ನೆನ್ನೆ ಕೂಡ ಒಂದು ಡೈಲಿ ವ್ಲಾಗ್ ಮಾಡಿಟ್ಟಿದ್ದೆ Instagram ಲ್ಲಿ. ಸೊ ನೋಡಿಲ್ಲ ಅಂದರೆ ಹೋಗಿ Instagram ಲ್ಲಿ ನೋಡ್ಕೊಂಬನ್ನಿ. ಸೊ that ಇವಾಗ ನಮ್ಮ ಏರಿಯಾನ ಫುಲ್ಲು ಎಕ್ಸ್ಪ್ಲೋರ್ ಮಾಡ್ತೀನಿ, ಯಾವ ರೇಂಜಿಗೆ ಮಾಡ್ತಾ ಇದ್ದಾರೆ. ಈ ಸಲ ಸಿಂಪಲಾಗಿ ಮಾಡ್ತಾಯಿದ್ರು, ಚೆನ್ನಾಗಿ ಮಾಡೋರೆ. ಸಣ್ಣದಾಗಿ ಗಣೇಶ ಕೂರಿಸ್ತಿದ್ರು ಸ್ವಲ್ಪ ರೇಂಜಲ್ಲಿದೆ, ಸಣ್ಣದಾಗಿದ್ರು ಗಣೇಶ ರೇಂಜಲ್ಲಿದೆ, ಆ ರೇಂಜಿಗೆ ಮಾಡ್ತಾಯಿದ್ದೀವಿ. ಸೊ ಕಂಪ್ಲೀಟ್ ಇವತ್ತು ಡೇನ ವ್ಲಾಗ್ ಮಾ ಇದು ಏನೋ ವ್ಲಾಗ್ ಮುಖಾಂತರ ತೋರಿಸ್ತೀನಿ, ಮಿಸ್ ಮಾಡಬೇಡಿ. ಸೊ ಯಾರ್ಯಾರು ಹೊಸ ಚಾನಲ್ಗೆ ಬರ್ತಾ ಇದ್ದೀರಾ, ಮುಂದೆ ಬರಬೇಕು ಅಂತಿದ್ದೀರಾ, ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಇವತ್ತಿಂದ ಡೈಲಿ ವ್ಲಾಗ್ಗಳು ಬರ್ತಾ ಇರುತ್ತೆ, ರೀಲ್ಸ್ಗಳು ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. Keep watching, keep supporting. Subscribe ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಆಲ್ಮೋಸ್ಟ್ ನಿಮ್ಮ ಬಾಯ್ಸ್ಗೆಲ್ಲ ಯಾರ್ಯಾರು ಈ ಥರ ಕೂರಿಸ್ಬೇಕು, ಈ ಥರ ಪ್ಲ್ಯಾನ್ ಇರುತ್ತಲ್ಲ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಗೈಸ್ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ನಿಂತ್ಕೊಂಡಿದ್ದೀನಿ. ಸಿಂಪಲಾಗಿ ರೆಡಿಯಾಗಿದ್ದೀನಿ. ಆಮೇಲೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಬಟ್ಟೆ ತಗೋಬೇಕು. ಬಟ್ಟೆನೇ ತೊಗೊಂಡಿಲ್ಲ, ನೆನ್ನೆ ಬಂದಿದ್ದು ಕೆಲಸದಿಂದ ಲೇಟು, ಅದಕ್ಕೆ ಬಟ್ಟೆ ತೊಗೊಳಕ್ಕಾಗಿಲ್ಲ. ಇವಾಗ ಹೋಗಿ ಬಟ್ಟೆನೂ ತೊಗೊಂಬರ್ತೀನಿ. ಸೊ ಬಟ್ಟೆ ತೊಗೊಂಡಾದ್ಮೇಲೆ ಇವಾಗ ನಾರ್ಮಲಾಗಿ ಸ್ನಾನ ಮಾಡಿ ಒಂದು ಪಂಚೆ ಒಂದು ಇದು ಹಾಕೊಂಡು ನಾರ್ಮಲ್ ಟ್ರೆಡಿಷ್ನಲ್ ವೇರಲ್ಲಿ ಒಂದು ಈ ಥರ ಇದ್ದೀನಿ ಫಿಟ್ಟು. ಹೋಗ್ಬಿಟ್ಟು ಗಣೇಶ ಪೂಜೆ ಮುಗಿಸ್ಕೊಂಡು, ಸ್ಟಾರ್ಟಿಂಗಲ್ಲಿ ಗಣೇಶ ಪೂಜೆ ಮಾಡ್ತಾವ್ರೆ ಆಲ್ರೆಡಿ, ಮುಗಿಸ್ಕೊಂಡು ಸೊ ಕಂಪ್ಲೀಟ್ ಗಣೇಶನ ತೋರಿಸ್ತೀನಿ. ಮಿಸ್ ಮಾಡಬೇಡಿ, ನೋಡ್ತಾ ಇರಿ ಗೈಸ್.
ರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತ ಸಮಸ್ತದೇವ ವನಿತಾಂ ಲೋಕೈಕದೀಪಾಂಘ್ರಾಂ ಶ್ರೀಮನ್ಬಂಧಕಟಾಕ್ಷಲಬ್ಧ ವಿಭವ ಬ್ರಹ್ಮೇಂದ್ರ ಗಂಗಾಧರಾಂ ತ್ವಾಂ ತ್ರೈಲೋಕ್ಯ ಕುಟುಂಬಿನೀಂ ಸರಜಾಂ ವಂದೇ ಮುಕುಂದಪ್ರಿಯಾಂ ಸಿದ್ಧಲಕ್ಷ್ಮೀರ್ಮೋಕ್ಷಲಕ್ಷ್ಮೀರ್ಜಯಲಕ್ಷ್ಮೀ ಸರಸ್ವತಿ ಶ್ರೀರ್ಲಕ್ಷ್ಮೀ ವರಲಕ್ಷ್ಮೀಶ್ಚ ಪ್ರಸನ್ನಾ ಮಮ ಸರ್ವದಾಃ. ಓಂ ಶ್ರೀಮನ್ ಗೌರಿ ದೇವತಾ ದಿವ್ಯಮಂಗಲ ಸುಪ್ರೀತಾ ಸುಪ್ರಸನ್ನ ವರದಾ ಭವಂತೋ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ನವರತ್ನಮಯ ಸಿಂಹಾಸనం ಸಮರ್ಪಯಾಮಿ, ವಸ್ತಾರವಿಂದ್ಯೋರ್ಘ್ಯಂ ಪಾದಾರವಿಂದ್ಯೋಪಾದ್ಯಂ ಮುಖೇಃ ಶುದ್ಧ ಆಚಮನೀಯಂ ಸಮರ್ಪಯಾಮಿ, ಸ್ನಾನಾಂತ ಶುದ್ಧಾಜಂ ಸಮರ್ಪಯಾಮಿ. ನಮೋ ನಮಃ. ಯಜ್ಞೋಪವೀತಂ ಕರಿಷ್ಯೆ. ಜೈ ಬೋಲೋ ಗಣೇಶ್ ಮಹಾರಾಜ್ ಗೆ ಜೈ, ಬೋಲೋ ಗಣೇಶ್ ಮಹಾರಾಜ್ ಗೆ ಜೈ, ಬೋಲೋ ಮಹೇ ಗಣೇಶ್ ಮಹಾರಾಜ್ ಗೆ. ಓಂ ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪತಿರ್ಯಸಹಜಂ ಪುರಸ್ಥಾತ್ ಆಯುಷ್ಯಮಧ್ಯಂ ಪ್ರಜಮಂಚ ಶುಭ್ರಂ ಯಜ್ಞೋಪವೀತಂ ಬಲಮಸ್ತು ತೇಜಃ. ಆಪ್ನೋತಿ ಸರ್ವಂ ಜಯತಿ. ಓಂ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣ ನಮೋಸ್ತುತೆ.
ಓಂ ಪರ್ಯಾಭ್ಯಂತರಾಯ ಸರ್ವಸ್ಥೋಮೋತಿರಾತ್ರ ಉತ್ತಮಮಹರ್ಭವತಿ ಸರ್ವಸ್ಯಾಪ್ತೈ ಸರ್ವಸ್ಯ ಯಜ್ಞೈ ಸರ್ವಮೇವ ದೇನಾಃ ಆಪ್ನೋತಿ ಸರ್ವಂ ಜಯತಿ ಶ್ರೀಮನ್ ಸರ್ವತ್ರ ಮಹಾಗಣಾಧಿಪತಿರ್ದೇವತಾ ಸುಪ್ರೀತಾ ಸುಪ್ರಸನ್ನಾಃ ವರದಾ ಭವಂತು. ಎಲ್ಲರೂ ಹೇಳ್ಕೊಳ್ಳಿ. ಮಮ ಅಪಚಾರ ಅಪದೇಶೇನ ಕೃತಾನ ಅರಹರ್ಮಯ ಅಪಚಾರಾನ್ ನಿಮಾನ್ ಸರ್ವಾನ್ ಕ್ಷಮಸ್ವ ಮಹಾಗಣಪತಿ ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧಿಃ ಆತ್ಮನಾಭ ಪ್ರಕೃತೇಃ ಸ್ವಭಾವಾತ್ ಕರೋಮಿ ಕರೋಮಿ ಯದ್ಯತು ಸಕಲಂ ಪರಸ್ಮೈ ಶ್ರೀಮನ್ ಮಹಾಗಣಪತಿ ಪಾದ ಸಮರ್ಪಯಾಮಿ. ಸರ್ವಂ ಶ್ರೀ ಮಹಾಗಣಪತಿ ಪಾದ ವಿಂದಾರ ಅರ್ಪಣಂ ಅಸ್ತು. ದಿನ ನಾವು ಈ ಮಹಾಗಣಪತಿಯನ್ನ ಕಾರ್ಯಕ್ರಮ ಮಹೋತ್ಸವನ್ನ ಇವತ್ತು ಮಾಡ್ಕೊಂತ ಇದ್ದೀವಿ. ಯಾವುದೇ ವಿಘ್ನಗಳು ಬಾರದಂತೆ ನಿರ್ವಿಘ್ನವಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸ್ಕೊಡ್ಬೇಕಂತ ಮಹಾಗಣಪತಿಯನ್ನ ಪ್ರಾರ್ಥನೆ ಮಾಡಿಕೊಂಡು ಆ ಹೂ ಅಕ್ಷತೆಯನ್ನ ಪಾದದ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಶ್ರೀಮನ್ ಮಹಾಗಣಪತಿರ ದೇವತಾಃ ಸುಪ್ರೀತಾ ಸುಪ್ರಸನ್ನಾಃ ವರದಾಃ ಭವಂತು. ಜೈ ಬೋಲೋ ಗಣೇಶ್ ಮಹಾರಾಜ್ ಕಿ.
ಪೂಜೆ ಮುಗೀತು. ಪೂಜೆ ಆದ್ಮೇಲೆ ಇವತ್ತು ಸಂಜೆನೆ ಎತ್ತಾರೆ, ಇವತ್ತು ಮಧ್ಯಾಹ್ನ ಎತ್ತಿಸ್ತೀವಿ. ಎತ್ತೋದು ವಿಡಿಯೋ ಮಾಡಾಕ್ತೀನಿ. ಇವಾಗ ಬಟ್ಟೆ ತಗೊಳಕ್ ಹೋಗ್ತಾ ಇದೀನಿ. ಬಟ್ಟೆ ತಗೊಂಡು ನಮ್ಮ ಶಿಷ್ಯನ ಒಬ್ಬನ ಕಟಿಂಗ್ ಮಾಡಿಸ್ಕೊಂಡು ಹೋಗೋದು. ನೀಟಾಗಿ ತೋರಿಸ್ತೀನಿ. ಮಧ್ಯಾಹ್ನದವರೆಗೂ ವೆಯ್ಟ್ ಮಾಡ್ತಾ ಇದೀವಿ. ಗಣೇಶ ಎತ್ತೀವಿ. ಎತ್ತೋದ್ರಿಂದ ಹಿಡಿದು ಡ್ಯಾನ್ಸ್ ಮಾಡೋದ್ರಿಂದ ಹಿಡಿದು ಯಾವ್ಯಾವ ರೇಂಜಿಗೆ ಡ್ಯಾನ್ಸ್ ಆಡ್ತಾರೆ ಅನ್ನೋದನ್ನು ತೋರಿಸ್ತೀನಿ. ನೋಡ್ತಾ ಇದೀನಿ ಹಂಗೆ. ನಮ್ಮ ಶಿಷ್ಯನ ಒಬ್ನ ಹೋಗ್ಬಿಟ್ಟು ಕಟಿಂಗ್ ಮಾಡಿಸ್ಕೊಂಡು ಬಟ್ಟೆ ತಗೊಂಡು ಬರ್ತಾ ಇರೋದು. ಫೈನಲಿ ದೇವಸ್ಥಾನಕ್ಕೆ ಬಂದ್ಬಿಟ್ಟಿದ್ದೀರಿ. ಒಳ್ಳೆ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇರೋದು.
ಏಯ್ ಹಲೋ ಅಕ್ಷಯ್, ಅಕ್ಷಯ್ ಹಲೋ.
ಪೂಜೆ ಮಾಡ್ರಿ. ಏ ಅಕ್ಷಯ್ ಬರ, ಪೂಜೆ ಮಾಡ್ ಬರ. ಏ ಅಕ್ಷಯ್ ಬರ, ಪೂಜೆ ಮಾಡ್ ಬರ.
ಕೆಲಸ ಇಂದ ಎಲ್ಲ ಕೆಲಸ ಈ ನನ್ನ ಮಗನ ಒಮ್ಮೆ ಕೆಲಸ. ತ್ರಿಪಾಲ್ ಕೆರೆನಾಗ ಆಗ ಈ ನನ್ನ ಮಕ್ಕಳು ಬೆಣ್ಣಾಗ ಕಲ್ತ್ಕೊಟ್ರ ಈಜೊಡಕ್ಕೆ.
ಎಲ್ಲ ಕೈ ಮುಗಿರಪ್ಪ ಲಾಸ್ಟಲ್ಲಿ, ಕೈ ಮುಗಿದು ಅಷ್ಟೇ.
ನಮ್ಮ ಶರಣ ಶರಣ ಮಾಡ್ಬಿಡ್ತದೆ ಈ ತ್ರಿಪಾಲ್ ಕೆರೆಗ. ಏ, ಇನ್ನೂ ಚೆನ್ನಾಗಿ ಮಾಡ್ರಿ, ನೆಕ್ಸ್ಟ್ ಚೆನ್ನಾಗಿ ಮಾಡ್ರಿ. ಏನ್ ಸಪೋರ್ಟ್ ಬೇಕೋ ನಾವು ಮಾಡ್ತೀರಿ. ಬಟ್ ಅದೇ ನನ್ನ ಮಕ್ಕ ಅಡ್ವಾನ್ಸ್ ಕೊಡ್ರಿ ಅಷ್ಟೇ, ಫುಲ್ ಕ್ಯಾಶ್ ಕೊಡ್ಬೇಡ್ರಿ. ಮಾಡ್ರಿ, ನಾವು ಸಪೋರ್ಟ್ ಇರ್ತೀರಿ. ಏಯ್, ನೀ ಬರ್ರ ಬರ್ರ, ಫಸ್ಟ್ ಪೂಜೆ ಮಾಡು ಬರ್ರ, ಇಬ್ರು ಬರ್ರ ಮೇಲೆ. ಗಣೇಶ ಬಿಡ್ರ, ಪೂಜೆ ಮಾಡು ಬರ್ರ ಮೇಲೆ.
ಮಾಡ್ದೆ ನಾನು ಮಾಡ್ತಾ ಇದ್ದೀನಿ. ಸೈಡ್ ಬಾ. ಅಯ್ಯ ನಮ್ದಲ್ಲ ಅದು.
ಏಯ್ ಒಳಕ್ ಹಾಕ ಕರೆಕ್ಟಾಗಿ.
ಹೋಯ್ತು ಬಿಡು, ಹೋಯ್ತು ಬಿಡು. ಒಬ್ರೇ ಬಿಡ್ರ, ಬಿಡು ಬಿಡು ಅರ್ಜುನ್. ಏ ಮೇಲೆ ಎತ್ರ, ಮೇಲೆ ಎತ್ರ, ಫಸ್ಟ್ ಮೇಲೆ ತೋರಿಸು. ಹಾ ಒನ್.
ಅಕ್ಷಯ್, ಕೈ ಇದ್ ಮಾಡ್ಬಿಡ ತಡಿ. ಏಯ್, ಸಾಕ್ ಬಾರಲ್ಲ ಇವ್ನು ನನ್ನ ಮಗನ ಮೇಲೆ ಇವನು. ಸಾಕ್ ಬಾ, ತಳ್ಳಬೇಕು ಬರ್ಬೇಕಷ್ಟೇ.
ಗಣಪತಿ ಬಪ್ಪ.
ಓಯ್ ಏಯ್ ಏಯ್, ಆರಾಮಾಗಿ ಆರಾಮಾಗಿ. ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಏ ಕಳ್ಳ ಇಟ್ಕೊಳ್ಳು ಕೊಳ್ಳ.
ಏಯ್ ಏಯ್, ಮಾಡ ಮಾಡು. ನಾನು ನಿಂತ್ಕೊಳ್ಳೋ. ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರು ಅಣ್ಣ.
ಏ ಸಾಕು, ಅಲ್ಲಿಗೆ ಅಲ್ಲಿಗೆ ಸಾಕು.
ಏ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹಾ, ಓಕೆ. ಹಾ, ನೆಕ್ಸ್ಟ್. ಹಾ, ಬಿಡ್ರಿ. ಮೇಲೆ ಎತ್ತ, ಫಸ್ಟ್ ಮೇಲೆ ಎತ್ರಿ, ತೋರಿಸ್ರಿ ಎಲ್ರಿಗೂ ಒಂದ್ ರೌಂಡು. ಹಾ, ಅರ್ಜುನ್ ತಡಿಯೋ. ಏಯ್, ಎತ್ತ ಎತ್ತ ಎತ್ತ. ತಳ್ಳೋ ತಳ್ಳೋ. ಬರಪ್ಪ ನನ್ನ ಮಗನೇ, ಅವನು ಮಾಡವ ನೀನು. This is a saddest moment ಅಂದ್ರೆ ಗಣೇಶ ಬಿಡೋದು. ಇಲ್ಲಿ ಬೇಜಾರಾದ್ರೂ ಖುಷಿ ಖುಷಿಯಾಗಿ ಬಿಟ್ಟು ಕಳಿಸ್ಬೇಕು. ಸೊ ಇಲ್ಲಿಗೆ ನಮ್ಮ ಕಂಪ್ಲೀಟ್ ಏರಿಯಾರು ಗಣೇಶ ಮುಗೀತು, ಹೋಯ್ತು. ಏ ಎಲ್ಲ, ಏ ಎಲ್ಲ ಚೇರಪ್ ಮಾಡ್ರಲ್ಲ, ಎಲ್ಲ ಒಂದ್ಸಲ ಇದನ್ರೋ ಮಗನೇ.
ಏಯ್ಟೀನ್ ಪ್ಲಸ್ ಕಂಟೆಂಟ್ ಮಾಡ್ತಾ ಇದೆಯಲ್ಲ.
ಇದು ಮಾತ್ರ ಲಾಸ್ಟಿಗೆ ಉಳಿಯೋದು ಇದೊಂದೇ, ಗಣೇಶ ಉಳಿಯಲ್ಲ.
ಹೌದು.